ವ್ಯಕ್ತಿಯ ಸ್ವಾತಂತ್ರ್ಯಕ್ಕೆ ಈ ರಾಜ್ಯದಲ್ಲಿ ಬೆಲೆಯನ್ನೆಲೆ ಪ್ರಜಾಪ್ರಭುತ್ವಗಳೇನೆ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದರೆ ಅವ್ರ ಮೇಲೆ ಇನ್ನಷ್ಟು ದೊಡ್ಡ ಕೇಸುಗಳನ್ನು ಹಾಕುವಂಥ ಪ್ರಯೋಜನ ಒಂದು ರೀತಿಯಲ್ಲಿ ಇದನ್ನೆಲ್ಲ ನೋಡಿದಾಗ ಜನರ ಧ್ವನಿಯನ್ನು ಹತ್ತಕ್ಕುವಂಥ ಪದೇ ಪದೇ ಈ ವಿಚಾರಗಳನ್ನು ನೋಡಿದಾಗ ಮತ್ತು ಅವರ ಪಕ್ಷದವ್ರು ಮಾಡಿರುವಂಥ ಹಲವಾರು ಪ್ರಕರಣಗಳನ್ನು ಮುಚ್ಚಾಕುತ್ತಿರುವುದನ್ನು ನೋಡಿದಾಗ ದಲಿತರ ಮೇಲೆ ದಲಿತರ ಮಹಿಳೆ ಮೇಲೆ ಅತ್ಯಾಚಾರ ಆಗ್ತಿರೋದನ್ನು ನೋಡಿ ಸುಮ್ಮನೆ ಸೂತ್ರ ಈ ಸರ್ಕಾರ ಒಂದು ರೀತಿಯಲ್ಲಿ ಅಘೋಷಿತವಾಗಿರುವಂತಹ ಎಮರ್ಜೆನ್ಸಿ ಭಯದ ವಾತಾವರಣ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗುವಂತಹ ಈ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಭಯ ಹುಟ್ಟಿಸುವಂತಹ ಹಲವಾರು ರೀತಿಯ ಪ್ರಯತ್ನಗಳು ನಡೆದಿದೆ ಅದರಲ್ಲಿ ಇದು ಒಂದು ಕೂಡ ಆ ಕರಸೇವಕನ ಶ್ರೀಕಾಂತು ಯಾವುದೇ ಕೇಸ್ ಇಲ್ಲದಿದ್ರು ಈಗ ಅರೆಸ್ಟ್ ಆಗಿರುವಂಥದ್ದು ಕೂಡ ಕೇಸ್ ಇಲ್ಲ ಆದರೂ ಕೂಡ ಅವರನ್ನು ಒಳಗಡೆ ಹಾಕಿರ್ತದೆ ಇದು ಎಮರ್ಜೆನ್ಸಿಯಲ್ಲಿ ಮಾತ್ರ ಕೇಸ್ ಇಲ್ಲದೆ ಒಳಗಡೆ ಹಾಕುವಂಥದ್ದು ಎಮರ್ಜೆನ್ಸಿಯಲ್ಲಿ ಮಾತ್ರ ಆಗ್ತದೆ ಒಳಗಡೆ ಹಾಕಿದ ಮೇಲೆ ನಮ್ಮ ಕೇಸ್ ಆಗ್ತದೆ ಅದೇ ಮಾದರಿ ಇವತ್ತು ನಾನು ಹೇಳ್ತೀನಿ ಈ ಕೇಸ್ ಹಾಕಿರುವಂಥ ಪೊಲೀಸ್ ಅಧಿಕಾರಿಗಳು ಹಿರಿಯ ಪೊಲೀಸ್ ಅಧಿಕಾರಿಗಳು ಮಂತ್ರಿಗಳು ಇವರೆಲ್ಲ ಜವಾಬ್ದಾರಿ ಅದಕ್ಕೇನು ಉತ್ತರ ಕೊಡೋಕೆ ಇವ್ರಿಗೆ ಸಾಧ್ಯ ಆಗ್ತಾ ಇಲ್ಲ ಕನಿಷ್ಠ ಪಕ್ಷ ಸೌಜನ್ಯ ಕ್ಷಮನು ಕೂಡ ಕೇಳ್ತಾ ಇಲ್ಲ ಗೃಹಕಾರಿಯ ಈ ವರ್ತನೆ ಜನ ಬಾಳ್ದು ಸಹಿಸೋದಿಲ್ಲ ಹೀಗಾಗಿಯೇ ಎಮರ್ಜೆನ್ಸಿಯ ವಿರುದ್ಧ ಸಿಡಿದಂತ ಜನ ಬದಲಾವಣೆ ನಿಂತ ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಕೇವಲ ಆರೇಳು ತಿಂಗಳಲ್ಲಿ ಇವರ ದಾಷ್ಟ ಇವರ ಅಧಿಕಾರದ ಮತ ಇದು ಎಂದೂ ಕೂಡ ಜನ ಸಹಿಸೋದಿಲ್ಲ ಕರ್ನಾಟಕದಲ್ಲ ಸ್ವಲ್ಪೇ ದಿವಸದಲ್ಲಿ ಜನ ಜನ ವಿರೋಧಿ ಎಲ್ಲ ಕೆಲಸಗಳಿಗೆ ಮತ್ತು ಅಭಿವೃದ್ಧಿ ಶೂನ್ಯ ತಮ್ಮ ಅಭಿವೃದ್ಧಿಯ ವೈಫಲ್ಯವನ್ನು ಹಣಕಾಸಿನ ನಿರ್ವಹಣೆಯ ವೈಫಲ್ಯವನ್ನು ಮುಚ್ಚಿಕೊಳ್ಳಲು ಈ ಥರ ದಿನಕ್ಕೊಂದು ಸೃಷ್ಟಿಯನ್ನು ಮಾಡ್ತಾ ಇದ್ದಾರೆ ಜನ ಸಹಿಸೋದನ್ನು ನಾವು ಇದರ ವಿರುದ್ಧ ತೀವ್ರವಾದಂಥ ಸುದೀರ್ಘವಾದಂಥ ಹೋರಾಟವನ್ನು ರಚನೆ ಮಾಡ್ತೇವೆ ಎಂಟನೇ ತಾರೀಕು ಚಿಂತನ ಮಂಥನ ಸಭೆ ಇದೆ ಅದರಲ್ಲಿ ಎಲ್ಲ ವಿಷಯಗಳು ಚರ್ಚೆ ಆಗ್ತದೆ ಒಂಬತ್ತರಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ರು ಸರ್ ಏನಾಯ್ತು ಸರ್ ಇಲ್ಲ ಸರ್ ಬಿಜೆಪಿ ಅದು ಎಂಟನೇ ತಾರೀಕು ತೀರ್ಮಾನ ಆಗ್ತದೆ ಎಲ್ಲ ಹಿರಿಯರು ಇರ್ತಾರೆ ನಮ್ಮನ್ನೂರು ಅಧ್ಯಕ್ಷರು ಇರ್ತಾರೆ ಎಲ್ಲರೂ ಸೇರಿ ಸರ್ ಈಗ ಇಡೀ ದೇಶವೇ ರಾಮಿ ಆಗಿದೆ ಸಾಕಷ್ಟು ಕನಸುಗಳು ನೆನಸಾಗುತ್ತೆ ಕಾಂಗ್ರೆಸ್ ನಾಯಕರಿಗೂ ಸಹಿಸೋಕ್ಕಾಗ್ತಿಲ್ಲ ದಿನ ಒಂದು ಹೇಳಿಕೆ ಕೊಡ್ತಾರೆ ಮನೇನೂ ಅವ್ರಿಗೆ ರಾಮ ಮಂದಿರ ಆಗಬಾರದು ಅಂತ ಮೂವತ್ತು ವರ್ಷದ ಸತತವಾದಂತಹ ಪ್ರಯತ್ನ ಇವತ್ತು ರಾಮ ಮಂದಿರ ಆಗ್ತಿರುವಂಥದ್ದು ಭಾರತೀಯರು ಎಲ್ಲ ಕನಸು ನೆನೆಸಾದರೆ ಕಾಂಗ್ರೆಸ್ಸಿನ ಆಗಬಾರ್ದನ್ನುವಂಥ ಕನಸು ಬದ್ನ ಆಗ್ತಾ ಇದೆ ಹೀಗಾಗಿ ಅದನ್ನು ಜೀರ್ಸ್ಕೊಳ್ಳೋಕಾಗ್ತಾ ಇಲ್ಲ ಇಲ್ಲಿ ಅಲ್ಲ ಅವರ ಆಡಳಿತ ಇರೋ ಎಲ್ಲ ರಾಜ್ಯದಲ್ಲೂ ಈ ಥರ ದುರ್ಘಟನೆಗಳು ನಡೀತಾ ಇದ್ದಾರೆ ಆದರೆ ಈಗಾಗಲೇ ರಾಮ ಮಂದಿರ ಮಗುವಾಗಿ ಎದ್ದಿದೆ ಜನರ ಅಭಿಲಾಷೆ ಇದೆ ಎಲ್ಲಿ ಭಕ್ತರ ಒಂದು ಅಭಿಲಾಷೆ ಇರ್ತದೆ ಅಲ್ಲಿ ದೇವರು ಇರ್ತಾರೆ ಹೀಗಾಗಿ ದೇ ಶ್ರೀರಾಮ ದೇವರ ಒಂದು ಕೃಪಾನು ಕೂಡ ಆ ಮಂದಿರ ನಿರ್ಮಾಣ ಮಾಡಿದ್ರಲ್ಲಿ ಅದರಲ್ಲಿ ಭಾಗವಹಿಸಿದವ್ರ ಬಗ್ಗೆ ನಿರಂತರವಾಗಿರ್ತಾರೆ